ಆಹಾರನೇ ತಿನ್ನಲ್ಲ ಅಂತ, ನಂಗೆ ತಮೋ ಗುಣ ಇಲ್ಲ, ಆಹಾರನೇ ತಿನ್ನಲ್ಲ ಅಂತ ಹೇಳಿದ್ರೆ ಜೀವನ ನಡೆಯೋದು ಬೇಡವಾ? ಬೇಕು, ತಗೊಳ್ಬೇಕು. ಹಾಗಂತ ಬಕಾಸುರನಾಗಿ ಅಲ್ಲ, ಎಷ್ಟು ಬೇಕೋ ಅಷ್ಟು. ಆಮೇಲೆ ರಾವಣ, ರಾವಣ ಯಾವ ಗುಣವನ್ನು ಪ್ರತಿನಿಧಿಸ್ತಾನೆ? ರಾವಣನಲ್ಲಿ ಮುಖ್ಯವಾಗಿ ಇದ್ದದ್ದು ಕ್ರೋಧ, ಲೋಭ, ತೊಂದರೆಯನ್ನು ಉಂಟು ಮಾಡಿದ. ಆದ್ದರಿಂದ ರಾವಣ ಕಾಮ ಪ್ರಧಾನವಾದ ಲಕ್ಷಣ, ಅದು ರಜೋಗುಣವನ್ನು ಪ್ರತಿನಿಧಿಸತ್ತೆ. ದುರ್ಯೋಧನ ಅವನು ರಜೋಗುಣನೇ. ಯಾಕೆ? ಲೋಭ, ಇನ್ನಷ್ಟು ಬೇಕು, ಮತ್ತಷ್ಟು ಬೇಕು, ನಾನು ಪಾಂಡವರಿಗೆ ಸೂಜಿ ಮೊನೆಯಷ್ಟು ಭೂಮಿಯನ್ನು ಕೊಡಲ್ಲ ಅಂದ್ರೆ ಏನದು? ಲೋಭ. ಲೋಭ ಯಾವ ಗುಣ? ರಜೋಗುಣ. ಆಕ್ಟಿವಿಟಿ, ಇನ್ನಷ್ಟು ಮತ್ತಷ್ಟು, ಕೆಲಸ ಕಾರ್ಯ, ಕೆಲಸ ಕಾರ್ಯ, ಕೆಲಸ ಕಾರ್ಯದಿಂದ ಅಶಾಂತಿ, ಇದು ರಜೋಗುಣ. ವಿಭೀಷಣ ಯಾವ ಗುಣವನ್ನು ಹೇಳ್ತಾನೆ? ವಿಭೀಷಣ ಯಾವ ಗುಣವನ್ನು ಹೇಳ್ತಾನೆ? ಸತ್ವಗುಣ. ಯಾಕೆ? ಅವನಲ್ಲಿ ಶಾಂತಿ ಇದೆ, ಪಾವಿತ್ರ್ಯ ಇದೆ, ನಿಸ್ವಾರ್ಥತೆ ಇದೆ, ಇವೆಲ್ಲ ಸತ್ವಗುಣವನ್ನು ಹೇಳುತ್ತವೆ. ವಿಭೀಷಣ ಸತ್ವಗುಣದಲ್ಲಿ ನೆಲೆ ನಿಲ್ಲಲಿಕ್ಕೆ ಕಾರಣ ಏನು? ಭಕ್ತಿ. ಭಕ್ತಿ, ಭಕ್ತಿಯ ಸಹಾಯದಿಂದ ಮಾತ್ರ ನಾವು ಸತ್ವಗುಣದಲ್ಲಿ ನೆಲೆ ನಿಲ್ಲಬಹುದು. ಪ್ರಹ್ಲಾದ, ಪ್ರಹ್ಲಾದ ಯಾವ ಗುಣವನ್ನು ಹೇಳ್ತಾನೆ? ಸತ್ವಗುಣ. ಯಾಕೆ? ಯಾವಾಗ್ಲೂ ಹರಿನಾಮ ಸಂಕೀರ್ತನೆ, ಯಾವಾಗ್ಲೂ ಭಕ್ತಿ, ಯಾವಾಗ್ಲೂ ಶ್ರೀಹರಿಯ ಸ್ಮರಣೆಯಲ್ಲಿ ತನ್ನನ್ನು ತಾನು ಮುಳುಗಿ ಇಡ್ತಾ ಇದ್ದ. ಇದನ್ನು ನಾವು ಏನಂತ ಹೇಳ್ತೇವೆ? ಸತ್ವಗುಣ. ಹನುಮಂತ ಅವನು ಸತ್ವಗುಣ. ಅವನು.